ಹೂಸಿನ ಮುಸ್ರಿ ತೊಳಿಬೇಕು. ಸೊಸೆ ಅನ್ನೋದು ನನಗೆ ಎಂತ ಸಿಕ್ಕತಿ. ತೊಳೆದು ಅಲ್ಲ ನೀರನ್ನ ತೊಗೊಂಬಂದು ತೊಳಿಬೇಕು. ತಲೆ ಬ್ಯಾನ್ ಎತ್ಲಾಗ ಹೂಸಿನ ಮುಸ್ರಿ ನಾ ಹಿಂದಕ್ಕೆ ಹಾಕಿ ಬಂದಾನೀಗ. ಏನು ಮಾಡೋ ತಲೆ ಬ್ಯಾನ್ ಎತ್ಲಾಗ. ನಾನು ಅನ್ಕೊಂಡದ್ದು ಏನೂ ಆಗಂಗಿಲ್ಲ. ಇದೆಲ್ಲ ಮ್ಯಾಲೆ ಕೆಳಗಾಗೈತಿ. ಹಳಾದ ನಳದಾಗ ನೀರು ಬರ್ತೈತಿ ಅಂದ್ರೆ ಹೇಳಾಕ ಒಲ್ಲೆ ನಾನು. ಕೂಸುಗಳು ಹುಚ್ಚು ಎಲ್ಲ ಅಷ್ಟು ತಳ್ಳಗೆ ಬರ್ತಾವೆ ನೀರು. ಅವ್ನು ಹಿಡ್ಕೊಂಬಂದು ನಾನು ತೊಳೆದು ಮನೆ ಕೆಲಸ ಮಾಡತ್ಲೆ ನಾ ಎಲ್ಲಿ ಸತ್ತೋಕನೆ ಗೊತ್ತಿಲ್ಲ. ಅದ್ರಾಗ ಈ ನೀರು ಬಿಡಾನ. ಹೆಂಗಸ್ರು ನೀರು ತುಂಬಾಕತ್ತಾರ ಅಂದಂಗೆ ದೌಡ್ ಬಂದು ಬಂದ್ ಮಾಡ್ಕೊಂಡು ಚಾವಿ ಮುಕ್ಕಳ ಹಿಡ್ಕೊಂಡು ಹೊಂಟು ಬಿಡ್ತಾನೆ.
ಏನು ಲೇ ಶಾಂತ, ಯಾಕೆ ಒದ್ರಾಕತ್ತಿ? ಏನಾತು? ಯಾವಾಗ ನೋಡಿ ವಟ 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 ಅನ್ಕಂತಾನೆ ಇರ್ತೀಯಲ್ಲ. ಹಾಂ, ನಿನ್ನ ಹುಚ್ಚ ಆಸ್ಪತ್ರೆಗೆ ಎಲ್ಲಿ ಸೇರಿಸ್ಬೇಕು ಏನು ಒಬ್ಬೊಬ್ಬಕ್ಕೆ ಮಾತಾಡೋದಕ್ಕೆ.
ಅಲ್ಲ, ನೀವು ನನ್ನ ಮನ್ಯಾಗ ಏನಾರ ಮಾತಾಡಿದ್ರು ನಿಮಗೆ ಸಿಟ್ಟು ಬರ್ತೈತಿ, ಒಬ್ಬಕ್ಕೆ ಒದರಾಡಿದ್ರು ಸಿಟ್ಟು ಬರ್ತೈತಿ. ಹಾಂ, ನಾನು ಏನು ಮಾಡ್ಬೇಕು ಅನ್ನಂಗಾಗೈತೆ ನನಗೆ. ಹಾಂ, ಸುಮ್ಮನೆ ಇಲ್ಲಿ ನಿಮ್ಮ ಕುಟಾಗ ಇರಾಕಿನ ಹೋಗಿ ಯಾವ್ದಾರ ಒಂದು ಹುಚ್ಚ ಆಸ್ಪತ್ರೆಗೆ ಸೇರ್ಕೊಂಡ್ರೆ ಅಲ್ಲಾರ ನೆಮ್ಮದಿ ಸಿಗ್ತೈತೆ ಏನ ನೋಡ್ಬೇಕಾಗೈತೆ ಅತ್ತಾಗ.
ಅಲ್ಲ, ಈಗ ಅಂಥದ್ದು ಏನಾತು ಅದನ್ನಾರ ಹೇಳು.
ನನಗೀಗ ನಡ ಭಾಳ ನೋವ್ಸಾಕುಂತೈತಿ. ಹಾಂ, ಅದ್ರಾಗ ಈಗ ನೀರು ತೊಗೊಂಬಂದು ಬಾಂಡೆ ತೊಳೆಯೋದಾಗಂಗಿಲ್ಲ ನನಗೆ. ನೀರು ತಂದು ಕೊಡು. ಇಲ್ಲಿ ನಮ್ಮ ಓಣ್ಯಾಗ ನನ್ನ ವಯಸ್ಸಿನವರೆಲ್ಲರೂ ಗುಡಿ ಮುಂದೆ ಕುತ್ಕೊಂಡು ಅವ್ರ ಮನೆ ಇವ್ರ ಮನೆ ಸುದ್ದಿ ಚಾಡ ಮಾತಾಡ್ಕೊಂತ ಕುಂದಿರ್ತಾರ. ನಾನು ನೋಡಿದ್ರೆ ಬೆಳಗ್ಗಿಂದ ಸಂಜೆವರೆಗೂ ಬರೀ ಮನೆ ಕೆಲಸ ಮಾಡ್ಕೊತಾನೆ ಇರ್ಬೇಕು. ಏನು ಮಾಡ್ಬೇಕು ನನ್ನ ಹಣೆ ಬರ.
ನೀರು ತರೋದು ಆತು, ನಾನಂತೂ ತರಲ್ಲ. ಹಾಂ, ನನಗೆ ಹೊಲ ಮನೆ ಕೆಲಸ, ದನಕರ ಕೆಲಸನ ಭಾಳ ಐತಿ. ಹ್ಞೂ, ನನಗಂತೂ ನೀರು ತರೋದು ಹಂಗಿಲ್ಲ. ಹೋಗಿ ನೀನು ತೊಗೊಂಬಂದು, ಏನಾಗಂಗಿಲ್ಲ. ನಡ ನುಸ ಕುಂದ್ರೆ ಸರಿಯಾಕತ್ ತಗೋ. ನೀರು ತಂದ್ರೆ ಹೋಗು, ತೊಗೊಂಬಂದು ತೊಳಿ ಹೋಗು. ನಿನಗೆ ಅದಕ್ಕೆ ಹೇಳ್ದೆ ಶಾಂತಿ ನಾನು. ಹಾಂ, ಎರಡು ಸುಸ್ತಿನ ಹೋಗಿ ಓಡಿಸ್ಬಾಡಲಿ, ಮನ್ಯಾಗ ಇರ್ಲಲ್ಲಿ ಒಂದು. ಹಾಂ, ಈಗ ಆಕತ್ತಾ?
ಅಯ್ಯಯ್ಯಯ್ಯಯ್ಯ, ಸುಮ್ಮ ಕುತ್ಕೊಳಪ್ಪ. ನಿನ್ನ ಸೊಸಿ ಮಾಡಿ ಹಾಕಿದ್ದು ಹಾಂ ನೋಡಿ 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 ಸಾಕಾಗೋಗಿತ್ತು ನನಗೆ. ಅದು ಎಲ್ಲಿಂದ ಮಾಡ್ಬೇಕು ಬರ್ಲಿದೀತಾ ಅದು ಕಸ್ಮರ್ಗೆ ಮಕ್ಕಳದ್ದು.
ಹೋಗ್ಲಿ ಬಿಡ, ಈಗ ಹೋಗ್ಯಾವು, ಹೋಗ್ಯಾವು. ಇದ್ದಕ್ಕೆ ನೀನಾರ ಮಾಡ್ಕೊಂಡು ಹೋಗಿ ಹೋಗಿ ಮಾಡು ಕೆಲಸನ.
ಹ್ಞೂ, ಮಾಡ್ತಾನೆ ಮಾಡ್ತಾನೆ, ಬರಲಿ ಬರಲಿ, ನನಗೂ ಟೈಮ್ ಬರಲಿ, ಅವಾಗ ಐತಿ ನಿಮಗೆ ಹಬ್ಬ. ಅಂದಂಗ ರೀ, ಆ ಈಕಿ ರಾಗಿ ಮನಿ ಗೀತಾ ಹೋದಾಳಲ್ಲ, ಆಕಿ ಇದಕ್ಕೆ ಹೊಂಟಾಳಂತ ಹಳೆ ಹುಬ್ಳಿಗೆ. ಏನ ಇದನ್ನ ಹಾಕ್ಯಾರಂತಪ್ಪ, ಸೀರೆನ ಏನ ಡಿಸ್ಕೌಂಟ್ ಏನ ಅಂತಾರಲ್ರಿ, ಅದು ಹಾಕ್ಯಾರಂತೆ. ನನಗೊಂದು ಕೊಡ್ಸ.
ನೋಡ್ದಾನ ತಗೋ. ಹಾಂ, ಇವತ್ತು ಇವನು ಭತ್ತ ಹಾಕೊಂಟಾನೆ, ಏಸಕ್ಕ ನೋಡ್ತೇನೆ. ಹಾಂ, ನೋಡಿ ಬಂದು ಅಂದ್ರೆ ಕೊಡ್ತಾನೆ ತಗೋ.